ತಾಲೂಕಿನ ಹೂಡಿ ವಿಜಯ್ ಕುಮಾರ್ ಅಂತ ಹೆಸರು ಹೇಳ್ಕೊಂಡು ಬಂದು ತಾಲೂಕಿನ ಜನತೆಯನ್ನ, ತಾಲೂಕಿನ ಮತದಾರರನ್ನ ನೀನು ದಾರಿ ತಪ್ಪಿಸುವ ಕೆಲಸ ನೀನು ಮಾಡ್ತಾ ಇರೋದು, ನಂಜೇಗೌಡ್ರಲ್ಲ. ಏನು ನಂಜೇಗೌಡರು ಯಾಕೆ ದಾರಿ ತಪ್ಪಿಸ್ಬೇಕು? ಇವತ್ತು ನಂಜೇಗೌಡರು ಏನ್ ಹೇಳಿದ್ದಾರೆ ಅದು ಸತ್ಯವಾಗಿರೋ ಮಾತು. ಇವತ್ತು ಎಲ್ಲ ಸಮುದಾಯದವರು, ಒಂದು ಸಮುದಾಯದವರಲ್ಲ, ಮಾಲೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯದವರು ಶಾಸಕರಿಂದ ಒಂದು ಸಾಕಷ್ಟು ಅನುಕೂಲಗಳನ್ನು ಪಡ್ಕೊಂಡಂತಹ ಎಲ್ಲ ವರ್ಗದ ಜನ ಇವತ್ತು ಅವರಿಗೆ ಮತವನ್ನ ನೀಡಿ ಸರ್ವ ಜನಾಂಗದ ನಾಯಕರನ್ನಾಗಿ ಮಾಡಿ ಮಾಲೂರು ತಾಲೂಕಿನ ಶಾಸಕರನ್ನಾಗಿ ಮಾಡಿರ್ತಕ್ಕಂಥದ್ದು. ನೀವೆಲ್ಲ ಊಡಿಯಿಂದ ಬಂದು ಯಾರು ಓಟ್ ಹಾಕಿ ನಂಜೇಗೌಡರನ್ನ MLA ಅವರು ಮಾಡಿಲ್ಲ. ನೀನು ಇವತ್ತು ನೀನು ಬಂದ ಮೇಲೆ ನಮ್ಮ ಮಾಲೂರು ತಾಲೂಕಿನಲ್ಲಿ ಜಾತಿ ರಾಜಕಾರಣದ ವಿಷ ಬೀಜ ಬಿತ್ತಿದ್ಯಾ ನೀನು. ಮಾಲೂರು ತಾಲೂಕಲ್ಲಿ ಜಾತಿ ರಾಜಕಾರಣನೇ ಇರಲಿಲ್ಲ. ನೀನು ಬಂದ ಮೇಲೆ ಇವತ್ತು ಜಾತಿ ರಾಜಕಾರಣ ಸ್ಟಾರ್ಟ್ ಆಗಿದೆ. ಅದರ ಒಂದು ಏನ್ ಹೇಳ್ತಾ ಇದ್ರೆ ಅದರ ಒಂದು ಬಲಿ ಪಶು ನೀನ್ ಆಗ್ತೀಯ ಮುಂದಿನ ಚುನಾವಣೆಯಲ್ಲಿ. ಈ ಚುನಾವಣೆಯಲ್ಲ ನೀನು ಮಾಡ್ತಾ ಇರೋ ಈ ಕುತಂತ್ರ ಕೆಲಸಗಳಿಂದ ಎಲ್ಲ ಸಮುದಾಯದ ಜನ, ಎಲ್ಲ ಸ್ವಾಭಿಮಾನಿಗಳು, ಮಾಲೂರು ತಾಲೂಕಿನ ಸ್ವಾಭಿಮಾನಿಗಳು ಇವತ್ತು ಒಗ್ಗಟ್ಟನ್ನ ಪ್ರದರ್ಶನ ಮಾಡಿ ಈ ಚುನಾವಣೆನಲ್ಲ ಮುಂದಿನ ಚುನಾವಣೆಯಲ್ಲೂ ಕೂಡ ಶಾಸಕ ನಂಜೇಗೌಡರು ಗೆಲ್ಲೋದ್ರಲ್ಲಿ ಅನುಮಾನನೇ ಬೇಡ ನಿನಗೆ. ಏನಾದ್ರೂ ನೀನು ಹರಿಸಿದೆಯಲ್ಲ ಕಳೆದ ಚುನಾವಣೆಯಲ್ಲಿ ಹಣದ ಹೊಳೆ, 50,000 ಮತ ತಗೊಳ್ಳೋದಕ್ಕೆ ಏನು ಹಣದ ಹೊಳೆನ ಹರಿಸಿದ್ಯಾ? ಅಷ್ಟು ಹಣ ಏನಾದ್ರೂ ನಂಜೇಗೌಡರು ಖರ್ಚು ಮಾಡಿಬಿಟ್ರೆ 1 ಲಕ್ಷ ಮತಗಳನ್ನ ಪಡ್ಕೊಂತಾರೆ. ಎಷ್ಟೋ 1 ಲಕ್ಷ ಮತಗಳನ್ನ ಪಡ್ಕೊಂತಾರೆ. ದಯಮಾಡಿ ನಿನಗೆ ಸಮಾಜದ ಬಗ್ಗೆ, ಮಾಲೂರು ತಾಲೂಕಿನ ಬಗ್ಗೆ ಏನಾದ್ರೂ ಗೌರವ ಇದ್ರೆ, ಮಾಲೂರು ತಾಲೂಕಿನ ಬಗ್ಗೆ ಏನಾದ್ರೂ ಗೌರವ ಇದ್ರೆ, ನೀನು ಫಸ್ಟ್ ಏನು ಅಂಬೇಡ್ಕರ್ ಕಾಲೋನಿಗಳಲ್ಲಿ ಅಂಬೇಡ್ಕರ್ ಫೋಟೋಗಳು ಇಟ್ಕೊಂಡು ಏನು ನೀನು ಜನಗಳನ್ನು ಯಾಮಾರಿಸಿದ್ದು ನೀನು. ಮುಸ್ಲಿಮ್ಸ್ ಕಾಲೋನಿಗಳಿಗೆ ಹೋಗಿ, ಮುಸ್ಲಿಂ ಸಮಾಧಿಗಳಿಗೆ ಹೋಗಿ ನಾನು ಯಾವುದೇ ಕಾಲಕ್ಕೂ ಬಿಜೆಪಿಗೆ ಹೋಗಲ್ಲ ಅಂತ ಪ್ರಮಾಣ ಮಾಡಿದವ್ ನೀನು. ಅಂತಹ ವ್ಯಕ್ತಿ ನೀನು. ಇವತ್ತು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಯಾರಿಗೆ ಚುನಾವಣೆ ಮಾಡಿದೆ ನೀನು? ನೀನು ಮಾಡಿದಂತಹದ್ದು ಬಿಜೆಪಿ JDS ನಿನ್ನ ಅಭ್ಯರ್ಥಿಗಳಿಗೆ ಚುನಾವಣೆ ಮಾಡಿದೆ ನೀನು. ಅವತ್ತು ಎಲ್ಲೋಗಿತ್ತು ನಿನ್ನ ಭಾಷೆ ಪ್ರಮಾಣ, ನಿನ್ನ ಸ್ವಾಭಿಮಾನ? ಶಾಸಕ ನಂಜೇಗೌಡರಿಗೆ ಸ್ವಾಭಿಮಾನ ಇರೋದಕ್ಕೆ, ಮಾಲೂರು ತಾಲೂಕಿನ ಮತದಾರರಿಗೆ ಸ್ವಾಭಿಮಾನ ಇರೋದಕ್ಕೆ ನಂಜೇಗೌಡರನ್ನ 2 ಬಾರಿ ಶಾಸಕರನ್ನ ಮಾಡಿದ್ದಾರೆ. ಮುಂದಿನ ಚುನಾವಣೆಯಲ್ಲೂ ಸಹ KY ನಂಜೇಗೌಡರು ಎಲ್ಲ ವರ್ಗದ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಮುಂದಿನ ಚುನಾವಣೆಯಲ್ಲೂ ಕೂಡ ಅವರ ಜಯ ಶತಸಿದ್ಧ. ಇದನ್ನ ಬಿಟ್ಟು ನೀನು ಬಾಯಿಗೆ ಬಂದಂತೆ ಫೇಸ್ಬುಕ್ ಲೈವ್ ವಿಡಿಯೋಗಳನ್ನ ಮಾಡಾಕಿದ್ರೆ ಇದಕ್ಕಿಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ಮಾಲೂರು ತಾಲೂಕಿನಾದ್ಯಂತ ಎಲ್ಲ ಕಾರ್ಯಕರ್ತರು, ಮುಖಂಡರು ನಾವು ಇದಕ್ಕೆ ತಕ್ಕದಾದ ಉತ್ತರವನ್ನ ನಿನಗೆ ಕೊಡ್ತೀರಿ. ನಮ್ಮ ಶಾಸಕರು ಇದಕ್ಕೆ ಉತ್ತರಿಸಬೇಕಾಗಿದ್ದ ಅವಶ್ಯಕತೆ ಇಲ್ಲ. ನೀನು ಹೇಳಿದ ತಕ್ಷಣ ರಾಜೀನಾಮೆ ಕೊಡೋದಕ್ಕೆ ಅದೇನು ನಿಮ್ಮ ಮನೆ ನಿಮ್ಮ ಮನೆ ವಾಚ್ಮ್ಯಾನ್ ಸೀಟ್ ಅನ್ಕೊಂಡಿದ್ಯಾ? ಸಂವಿಧಾನಿಕವಾಗಿ ಚುನಾವಣೆ ನಡೆದು ಅವರು ಚುನಾವಣೆಯಲ್ಲಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಇನ್ನೂ 3 ವರ್ಷಗಳ ಕಾಲ ನಮ್ಮ ತಾಲೂಕಿನ ಶಾಸಕರಾಗಿ ಅವರೇ ಇರ್ತಾರೆ. ಅದನ್ನು ಯಾರೂ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ನಿನಗೆ ಚುನಾವಣೆ ಮಾಡಬೇಕು ಅಂತ ಹೇಳಿದ ತಕ್ಷಣ ಅವ್ರು ರಾಜೀನಾಮೆ ಕೊಡೋದು ಇದು ನೀನು ಜೂಜಾಟ ಅಲ್ಲ. ಇದು ಏನೋ ಇದು ಜೂಜಾಟ ಅಲ್ಲ. ಶಾಸಕ ಸ್ಥಾನ ಅಂತದ್ದು ಜೂಜಾಟ ಅಲ್ಲ. ತಾಲೂಕಿನ ಅಭಿವೃದ್ಧಿಗೆ ಇರ್ತಕ್ಕಂತಹ ಒಂದು ಸಂವಿಧಾನಿಕ ಪದವಿ. ಆ ಪದವಿಯನ್ನ ಇಡೀ ಮಾಲೂರು ತಾಲೂಕಿನ ಜನ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ಇದನ್ನ ಮೈಂಡಲ್ಲಿ ಇಟ್ಕೋ ಫಸ್ಟ್ ನೀನು. ನಿನಗೇನಾದ್ರೂ ಮಾದರಿ ಒಂದು ಸಮಾಜ ಸೇವಕ ಆಗ್ಬೇಕು ಅಂತ ಹೇಳಿದ್ರೆ, ನೀನೇನಾದ್ರೂ ಮಾದರಿ ಅಭಿವೃದ್ಧಿಯನ್ನ ಮಾಡಿದ್ರೆ, ನಿಮ್ಮ ಊಡಿ ಕಾರ್ಪೊರೇಟರ್ ಆಗಿದ್ರಲ್ಲ ನೀವು, ಅಲ್ಲಿ ತೋರ್ಸ್ರಿ. ಅಲ್ಲಿ ಏನು ನಿನ್ನ ಬಂಡವಾಳ ಅಂತ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ ಅಲ್ಲಿ ಇವತ್ತು ಓಡಾಡ್ತಾ ಇದೆ. ಬೆಂಗಳೂರಿನಲ್ಲಿ ಎಷ್ಟು ಗುಂಡಿಗಳಿವೆ, ಎಷ್ಟು ಮಳೆ ಬಂದಾಗ ಯಾವ ರೀತಿ ಅಲ್ಲಿ ಜನ ಪರದಾಡ್ತಾ ಇದ್ದಾರೆ ಅಂತ ನಿಮ್ಮ ಊಡಿ ನಿವಾಸಿಗಳು ನಿನ್ನ ಗುಣಗಾನ ಮಾಡಿದ್ದಾರೆ. ನಿನಗೆ ಲಿಂಕ್ ಗೊತ್ತಿಲ್ಲ ಅಂದ್ರೆ ನಾನು ಕಳಿಸ್ಕೊಡ್ತೀನಿ, ಅದನ್ನು ನೋಡು. ಎಲ್ಲ ನಮ್ಮ ಮಾಲೂರು ತಾಲೂಕಿನ ಬಂಧುಗಳೇ, ನಮ್ಮ ಪಕ್ಷದ ಮುಖಂಡರುಗಳೇ, ದಯಮಾಡಿ ಇಂತಹ ಒಂದು ನಮ್ಮ ಶಾಸಕರ ಬಗ್ಗೆ, ನಮ್ಮ ಮಾಲೂರು ತಾಲೂಕಿನ ಅಭಿವೃದ್ಧಿ ಬಗ್ಗೆ ಅಪಪ್ರಚಾರವನ್ನ ಮಾಡತಕ್ಕಂತಹ.